ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Sachin Kenganal ಮಾತಾಡೋದು. ಏನಪ್ಪ ವಿಷಯ ಅಂದ್ರೆ, Happy New Year ಎಲ್ಲರಿಗೂ ಹೊಸ ವರ್ಷದ ಆರಂಭ ಕೊಟ್ರೆ, ಈ ವರ್ಷದ Happy New Year ಎಲ್ಲರಿಗೂ ಸ್ವಲ್ಪ ಧೋಕಾ ಮಾಡ್ತೈತೆ ಅನ್ಸಾಕತ್ತೈತಿ. ಸೊ ನೀವು ಎದಕ್ಕೆ ಇದನ್ನು ಹೇಳಾಕತ್ತೀನಪ್ಪ ಅಂತಂದ್ರೆ, ಒಂದು ಆರ್ಟಿಕಲ್ ನೋಡಿದ್ನಿ. ಹ್ಯಾಪಿ ನ್ಯೂ ಇಯರ್ಗೆ ಪ್ರತಿ ಸಲ ನಮ್ಮ ಸಂಬಂಧಿಕರಿಂದ, ನಮ್ಮ ಸ್ನೇಹಿತರಿಂದ "Happy New Year, God bless you, all the best for year" ಹೀಗೆಲ್ಲ ಮೆಸೇಜ್ಗಳು ಬರ್ತಿದ್ದು, ಫೋಟೋಗಳು ಬರ್ತಿದ್ದು, ವಿಡಿಯೋಗಳು ಬರ್ತಿದ್ದು. ಬಟ್ ಈ ಸಲ ಸ್ಕ್ಯಾಮರ್ಗಳು ಏನು ಮಾಡ್ಲಿಕತ್ತಾರಪ್ಪ ಅಂತಂದ್ರೆ, ಒಂದು ಅಪ್ಲಿಕೇಶನ್ ಫೈಲನ್ನು ಕಳಿಸ್ಲಿಕತ್ತಾರ ಮೊಬೈಲ್ದಾಗ. ಅಪ್ಲಿಕೇಶನ್ ಫೈಲ್ ಕಳಿಸಿದ್ರೆ ಏನಾಗ್ತೈತಿ? ಅದನ್ನು ಎಲ್ಲ ಎಷ್ಟೋ ಕೋಟಿಗಟ್ಟಲೆ ಜನ ಇರ್ತಾರೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ತಾರೆ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಅದನ್ನು ಇನ್ಸ್ಟಾಲ್ ಮಾಡ್ತಾರೆ. ಇನ್ಸ್ಟಾಲ್ ಮಾಡುವಾಗ ಅವರು ಏನು ಮಾಡ್ತಾರಪ್ಪ ಅಂತಂದ್ರೆ, ವಾಟ್ಸಪ್ದಾಗ ಮೊಬೈಲ್ಗೆ ಒಂದು ಎಕ್ಸ್ಟೆನ್ಷನ್ ಇರ್ತೈತಿ, ಅಂದರೆ ಹಿಡನ್ ಫೈಲ್ಸ್ ಶೋ ತೋರಿಸ್ತದೆ. ಅದನ್ನು ಆಫ್ ಮಾಡಿಟ್ಟಿರ್ತಾರೆ. ಅದನ್ನೇ ಆಫ್ ಮಾಡಿದ್ರೆ ಅದನ್ನು ಆನ್ ಮಾಡಿಡ್ರಿ. ಅಪ್ಲಿಕೇಶನ್ ಇಮಿಡಿಯೇಟ್ ಡೌನ್ಲೋಡ್ ಆದ ತಕ್ಷಣವೇ ನಿಮ್ಮ UPI, PhonePe, bank account, ನಿಮ್ಮ ಆಧಾರ್ ಕಾರ್ಡ್, ಅಂದ್ರೆ ಆಧಾರ್ ಕಾರ್ಡ್ ಸಂಬಂಧಪಟ್ಟಂಥ ಯಾವುದೇ ಗೌರ್ಮೆಂಟ್ IDs, ಯಾವುದೇ ಸಂಬಂಧಪಟ್ಟಂತಹ ನಿಮ್ಮ ಇದು ಸೀಕ್ರೆಟ್ ಫೈಲ್ಸ್ಗಳು ಅವ್ರ ಹತ್ರ ಹೋಗ್ತೈತಿ, ಅಪ್ಲಿಕೇಶನ್ದಾಗ ಹೋಗ್ಬಿಡ್ತೈತಿ. ಅಂಥದ್ದೊಂದು ಸಿಸ್ಟಮ ಈ ಸ್ಕ್ಯಾಮರ್ಗಳು, ಈ ಹ್ಯಾಕರ್ಗಳು ಹ್ಯಾಪಿ ನ್ಯೂ ಇಯರ್ಗೆ ನಿಮ್ಮ WhatsApp ಮೆಸೇಜ್ ಥ್ರೂನೇ ಬಿಡ್ತಾರೆ ಅವರು. ಸೊ ಈ ಸಲ ಯಾವುದೇ ಅಪ್ಲಿಕೇಶನ್ Happy New Year ಹೆಸರಲ್ಲಿ ಬಂದ್ರೆ ಅದನ್ನು ಡೌನ್ಲೋಡ್ ಮಾಡೋಕ್ಕೆ ಹೋಗಬೇಡ್ರಿ. ಇದು ಒಂದಾದ್ರೆ, ಫೋರ್ಟಿಫೈ ರಿವ್ಯೂ ಬಗ್ಗೆ ಯಾರಾದರೂ ಕೆಟ್ಟ ರಿವ್ಯೂ ಮಾಡಿದರೆ, ಫೋರ್ಟಿಫೈ ಮೂವಿ ಬದಲು ಯಾರಾದರೂ ಕೆಟ್ಟ ರಿವ್ಯೂ ಮಾಡಿದ್ರೆ ಕೇಸ್ ಹಾಕ್ತಾರಂತ. ಕೆಟ್ಟ ರಿವ್ಯೂ ಯಾಕೆ ಮಾಡ್ತಾರೆ? ನಾವು ನೋಡಿದ್ದೇ ಅದನ್ನು ಹೇಳಬೇಕು ಜನಕ್ಕೆ. ಸೊ ಹೀಗಾಗಿ ಅದೊಂದು ಹೇಳ್ಯಾರ, ಏನೇನೋ ಸುದ್ದಿ ಬರತ್ತವ. ಬಟ್ ಈ ವಾಟ್ಸಪ್ ಅಪ್ಲಿಕೇಶನ್ದಿಂದ ಸ್ವಲ್ಪ ದೂರ ಇರ್ರಿ, ಇಷ್ಟೇ ಹೇಳ್ತೀನಿ. ಎಲ್ಲರಿಗೂ Happy New Year. ಕೆಲವೊಬ್ಬರಿಗೆ ಯುಗಾದಿ ಹೊಸ ವರ್ಷ ಆದ್ರೆ, ಕೆಲವೊಬ್ರಿಗೆ Happy New Year ಹೊಸ ವರ್ಷ ಇರ್ತೈತಿ. ಆಮೇಲೆ ಪಾರ್ಟಿ ಮಾಡಿರಿ, ನಿಮ್ಮ ಎಚ್ಚರಿಕೆಯಿಂದ ಮಾಡಿರಿ ಪಾರ್ಟಿ. ಸಿಕ್ಕಂಗೆ ಕುಡಿದು ಏನೇನು ಮಾಡಬೇಡ್ರಿ, ಜಸ್ಟ್ ಏನೋ ಒಂದು ಹೊಸ ಥರ ಮಾಡಿರಿ. ಆಮೇಲೆ ನಮ್ಮ ಸರ್ಕಾರನೂ ಅವರಿಗೆ ಅನುಕೂಲ ಮಾಡಿಕೊಡಾಕತ್ತೈತಿ. ಯಾರ್ಯಾರು ಕುಡ್ದು ಎಲ್ಲಾರು ಬಿದ್ರಂದ್ರೆ ಅವರಿಗೆ ಕಾರು ವ್ಯವಸ್ಥೆ, ಬೈಕ್ ವ್ಯವಸ್ಥೆ. ಅಂದ್ರೆ ಚಟ ಮಾಡೋರಿಗೆ ನಮ್ಮ ಸರ್ಕಾರ ಏನು ಮಾಡಾಕತ್ತೈತಪ್ಪ ಅಂತಂದ್ರೆ ಅಪ್ರಿಷಿಯೇಟ್ ಮಾಡಾಕತ್ತೈತಿ. ಸೊ ಇಷ್ಟೇ ಐತದ ಇವತ್ತು ಅಪ್ಲಿಕೇಶನ್. ಬಿ ಅವೇರ್ ಅಂದ್ರೆ ಎಚ್ಚರಿಕೆಯಿಂದ ಇರ್ರಿ ಅಷ್ಟೆ. ವಾಟ್ಸಪ್ಪಕ್ಕೆ ಯಾವುದೇ ಮೆಸೇಜ್ ಬಂದ್ರೆ, 1ನೇ ತಾರೀಕು ಯಾವುದೇ ಅಪ್ಲಿಕೇಶನ್ ಬಂತಪ್ಪ ಅಂತಂದ್ರೆ ಅದನ್ನು ಡೌನ್ಲೋಡ್ ಮಾಡೋಕೆ ಹೋಗಬೇಡ್ರಿ. ಸೊ ಇದು ಇಷ್ಟ ಆದ್ರೆ ನಿಮಗೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.